ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಗುರುವಾರ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಯಲ್ಲಿ ಯಾವ ರೀತಿ ನೀವು ಪೊಸಿಷನ್ಸ್ ಮಾಡ್ತೀರಿ ಅನ್ನೋದು ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಮತ್ತೆ ಅದಕ್ಕಿಂತ ಮುಂಚೆ ಏನಿದೆಯಪ್ಪ ಅಂದ್ರೆ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ ನಾಳೆ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ. ಓಕೆ, ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನು ಡಿಸ್ಕಷನ್ ಮಾಡಿದ್ವಿ, ನಾನು ಟೆಲಿಗ್ರಾಮ್ನಲ್ಲಿ ಏನೋ ಒಂದು ಅಪ್ಡೇಟ್ ಮಾಡಿದ್ದೆ ಅನ್ನೋದ್ ಬಗ್ಗೆ ಬ್ಯಾಂಕ್ ನಿಫ್ಟಿನಿಂದ ಶುರು ಮಾಡ್ತೀನಿ. ಸೊ ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಏನಾಗಿದೆ ಅಂತ ಹೇಳಿ ನಾವು ನಿನ್ನೆ ಏನ್ ಮಾಡಿದ್ವಿ, ಈ ಝೋನ್ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಇನ್ ಕೇಸ್ ಮೇಲ್ಗಡೆ ಹೋಗಿ ಹೈಯರ್ ಲೋ ಮಾಡಿದ್ರೆ ನಿಂತ್ಕೊಂಡ್ರೆ ನಾವು ಟ್ರೇಡ್ ನೋಡ್ತೀವಿ ಅಂತ ಹೇಳಿದ್ದೆ. ಬಟ್ ನೀವು ತಿಳ್ಕೊಂಡ್ರೆ ಸರ್ ಹೈಯರ್ ಲೋ ಮಾಡಿದ್ನಾ ಇಲ್ವಾ ಅಂತೇಳಿ. ಮಾರ್ಕೆಟ್ ಏನ್ ಮಾಡದ, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ, ಹೈಯರ್ ಲೋ ಎಲ್ಲೂ ಫಾರ್ಮ್ ಆಗ್ಲಿಲ್ಲ, continuously lower high lower high ಆಗ್ತಾ ಇತ್ತು. ಇದೇನಾಗಿತ್ತಪ್ಪ ಅಂದ್ರೆ ಅರ್ಲಿಯರ್ ರೆಸಿಸ್ಟೆನ್ಸ್ ಝೋನ್ ಆಗಿದ್ದು ಸಪೋರ್ಟ್ ತರ ವರ್ಕ್ ಮಾಡ್ತಾ ಇತ್ತು. ನಾನೇನ್ ಮಾಡಿದೆ, ನಿಮಗೆ ಒಂದು ಫಂಕ್ಷನ್ ಅಲ್ಲಿ ನಾನು ಸಿಕ್ಕಾಕೊಂಡಿದ್ದರಿಂದ ಒಂದು ಇಮಿಡಿಯೇಟ್ಲಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿಬಿಟ್ಟು ನಿಮ್ಗೆ ಪೋಸ್ಟ್ ಕೂಡ ಮಾಡಿದೆ ಟೆಲಿಗ್ರಾಮ್ ನಲ್ಲಿ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ಗೆ ಈ ಜಾಗ ಮೇಕ್ ಆರ್ ಬ್ರೇಕ್ ಆಗಿರುವ ಒಂದು ಪೊಸಿಷನ್ ಇದೆ ಅಂತ ಹಾಕಿದ್ದೆ. ಆ ಪೊಸಿಷನ್ ಅಲ್ಲಿ ನಾನು ಮಾಡಿದೆ ಅಂದ್ರೆ ಅರೌಂಡ್ ಅರೌಂಡ್ ಇಲ್ಲೊಂದು ಬ್ರೇಕ್ ಡೌನ್ ಆದಾಗ ಬರೀ ಒಂದಿಷ್ಟು ಕಾಲ್ಗಳನ್ನ ಫೋರ್ಟಿ ಏಟ್ ತೌಸಂಡ್ ಕಾಲ್ಗಳನ್ನ ಮತ್ತೆ ಏನ್ ಮಾಡಿದೆ ಐರನ್ ಫ್ಲೈ ಸ್ಟ್ರಾಟಜಿಗಳನ್ನ ಒಂದಿಷ್ಟು ಅಪ್ಲೈ ಮಾಡಿ ಹೋಗಿದ್ದೆ. ಸೊ ಈಗ ಮಾರ್ಕೆಟ್ ಏನಾಯ್ತು, ಕಂಪ್ಲೀಟ್ಲಿ ಬಿದ್ಬಿಡ್ತು. ಕಂಟಿನ್ಯೂಸ್ಲಿ ಇಲ್ಲಿ ಟ್ರೇಡ್ ಮಾಡ್ತಾ ಇತ್ತು around around forty seven seven hundred level. Okay, ಈ ಜಾಗದಿಂದ ಮಾರ್ಕೆಟ್ ಏನಾಗಿತ್ತು, ಬಹಳ ಸ್ಪೀಡ್ ಆಗಿ ಮೇಲ್ಗಡೆ ಹೋಗಿದ್ದ. ಅಬ್ಸರ್ವ್ ಮಾಡಿ ಸರ್. ಸೊ ಈ ಮಾರ್ಕೆಟ್ ಅನ್ನ ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ಅನ್ನ ಬಹಳ ಸ್ಪೀಡ್ ಆಗಿ ಬ್ರೇಕ್ ಡೌನ್ ಮಾಡಿದ್ರೆ ನೋಡಿ ಸರ್, ಲೋವರ್ ಹೈ ಕೂಡ ಮಾಡ್ದ, ಎಷ್ಟು ಚೆನ್ನಾಗಿರೋ ಸ್ಟ್ರಕ್ಚರ್ ಕೊಟ್ಟಿದ್ದಾನೆ. ಯಾವಾಗಲೂ ಸರ್ ನಿಮ್ಮ ಸೆಟಪ್ಸ್ ಗಳನ್ನ ಅಬ್ಸರ್ವ್ ಮಾಡ್ಕೊಳ್ಳಿ ಸರ್. ಇಲ್ಲಿ ಸಪೋರ್ಟ್ ಇದ್ದಾನೆ, ಬ್ರೇಕ್ ಡೌನ್ ಮಾಡ್ದ, ಚೆನ್ನಾಗಿರೋ ಲೋವರ್ ಹೈ ಮಾಡಿದಾನೆ, ಲೋ ಬ್ರೇಕ್ ಮಾಡ್ತಿದ್ದಾನೆ. ಇದಕ್ಕಿಂತ ಬೆಸ್ಟ್ ಸೆಟಪ್ ಎಲ್ಲಿ ಬೇಕಾಗ್ತದೆ ಹೇಳಿ ಸರ್ ನಿಮಗೆ. ಓಕೆ, ಆಸ್ it is ಈ ರೀತಿ ಆಗುವಾಗ ನಾನು ಕೂಡ ಒಬ್ರು ಫೋನ್ ಹಚ್ ಕೂಡ ಹಚ್ಚಿದ್ರು ನಂಗೆ. ಓಕೆ, ಒಂದ್ ಯಾವ್ದೋ ಕ್ವೇರಿ ಮಾಡ್ತಾ ಇದ್ರು ಪಿ ಸಿ ಆರ್ ಬಗ್ಗೆ. ಅವ್ರಿಗೆ ಜಸ್ಟ್ ನಾನು ಮೊಬೈಲ್ ನಲ್ಲಿ ಕೇಳ್ಕೊಂಡೆ, sir forty seven seven hundred ಆಸ್ಪಾಸ್ ಮಾರ್ಕೆಟ್ ನಡೀತಾ ಇದೆ ಅಂತೇಳಿ. ಇಮಿಡಿಯೇಟ್ಲಿ ನಾನೇನ್ ಮಾಡಿದೆ, forty seven seven hundred put buy ಮಾಡಿದೆ, forty seven thousand five hundred ಎರಡು ಪುಟ್ ಸೆಲ್ ಮಾಡಿದೆ. ಓಕೆ, ಮತ್ತೆ forty seven three hundred put one buy ಮಾಡಿದೆ. ಸೊ ಇದೆಲ್ಲ ಒನ್ ಟೂ ಒನ್, ಇದು ಎಷ್ಟು ಲಾಟ್ ಮಾಡಿರ್ಬೋದು ಅನ್ನೋದು ಮಲ್ಟಿಪ್ಲೈನಲ್ಲಿ ನಾನು ಮಾಡಿದ್ದೀನಿ. ಓಕೆ, ಇದು ನಿಮ್ಗೆ ಒಂದು ರೇಷಿಯೋ ಹೇಳಿದೆ, ಇದು one ratio one to one ratio ಒಳಗೆ ಮಾಡಿದೆ. Iron fly sir, forward iron fly ಅಂತ ಹೇಳ್ತೀನಿ ಇದಕ್ಕೆ. ಅಂದ್ರೆ ಇನ್ನೂ ಐರನ್ ಫ್ಲೈ ಇದು ಬರೋಕ್ಕಿಂತ ಮುಂಚೆನೆ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇಲ್ಲಿ ಹತ್ರ ಹತ್ರ ಚೆನ್ನಾಗಿರೋ ಪ್ರಾಫಿಟ್ ಆಯ್ತು, because market exactly forty seven thousand four forty five ಆಸ್ಪಾಸು close ಆಗಿದ್ದಾನೆ. ನಮ್ಗೆ forty seven five hundred close ಆಗಿದ್ರೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಬರ್ತಾ ಇತ್ತು. ಇಲ್ಲಿ ಒಂದ್ಲಿ ಒಂದು ಪಾಯಿಂಟ್ ಒಂದಿಷ್ಟು ಕಡಿಮೆ ಒಂದಿಷ್ಟು ಪ್ರಾಫಿಟ್ ಬಂದಿದೆ. ಓಕೆ, ಅರ್ಥ ಮಾಡ್ಕೊಂಡಿದ್ರೆ ಯಾವ ರೀತಿ ನಾವು ಇವನ್ ಸ್ಟಡಿ ಮಾಡಿದ್ರೆ, ಇವನ್ ಯಾರೇ ಕೂಡ ಹೇಳಿದ್ರೆ ಕೂಡ ಡೈರೆಕ್ಟ್ ಆಗಿ ನಾವು ಪೊಸಿಷನ್ಸ್ ತಗೋಬಹುದು ಅಂತೇಳಿ. ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಬರ್ಬೋದು ಅಂತ ಯಾವ ರೀತಿ ಲೆಕ್ಕ ಮಾಡಿದ್ವಿ ನಿನ್ನೆ ಅನ್ನೋದು ಕೂಡ ಹೇಳ್ಬಿಡ್ತೀನಿ ಸರ್. ನೋಡ್ಕೊಟ್ರೆ ಇಲ್ಲಿ ಏನ್ ಮಾಡಿದ್ವಿ, ಮಾರ್ಕೆಟ್ ಇಮಿಡಿಯೇಟ್ ಸಪೋರ್ಟ್ ಎಲ್ಲಿದೆ ಅಂತ ಡ್ರಾ ಮಾಡಿ ಕೊಡ್ತೀರಿ ನೋಡ್ರಿ. ಓಕೆ ಸರ್, ಸಿ ಇಯರ್ ಇಲ್ಲಿ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಆಸ್ಪಾಸ್ ಇಲ್ಲ ಮಾರ್ಕೆಟ್ ಮೋಸ್ಟ್ ಆಫ್ ಟೈಮ್ ಅಲ್ಲಿ ಟೈಮ್ ಪಾಸ್ ಮಾಡಿದಾನೆ. ಓಕೆ ನೋಡಿ ಸರ್, ಟೈಮ್ ಪಾಸ್ ಮಾಡಿದಾನೋ ಇಲ್ವೋ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಇಲ್ಲಿ ಕಿತ್ಕೊಂಡ್ರೆ ಈ ಝೋನ್ ಇಂದ ಈ ಝೋನ್ಗೆ ಬರ್ಬೋದು ಅಂತೇಳಿ ನೀವು ತಾಳೆ ಹಾಕೊಂಡ್ರೆ You are going to be best trader ಅಂತ ತಿಳ್ಕೊತೀರಿ. ಎನಿವೆ, ಈಗ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದ ಬ್ಯಾಂಕ್ ನಿಫ್ಟಿಯಿಂದನೇ ಶುರು ಮಾಡೋಣ. ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ಬಿಡ್ತೀನಿ. ಡೇ ಕ್ಯಾಂಡಲ್ ಸ್ವಿಚ್ ಮಾಡಿ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಕಾಣ್ತಾ ಇದೆ? ಕಂಪ್ಲೀಟ್ ಅಂಡ್ ಕಂಪ್ಲೀಟ್ ರಿವರ್ಸಲ್ ಕಾಣ್ತಾ ಇದೆ. ದೊಡ್ಡ ರೆಡ್ ಕ್ಯಾಂಡಲ್ ಕಾಣ್ತದೆ. ಸರ್, ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಯಾಕೆ ಆಗಿರಬಹುದು ಅನ್ನೋ ಒಂದು ಪಾಯಿಂಟ್ ಕೇಳಿದ್ರೆ ನಿಮ್ಗೊಂದು ಉತ್ತರ ಕೊಡ್ತೀನಿ ಸರ್. ಎಫ್ ಐ ಆಕ್ಟಿವಿಟೀಸ್ ನಾನು ಮುಂಜಾನೆ ಪೋಸ್ಟ್ ಮಾಡಿದೀನಿ, ನೀವು ನೋಡಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. ನೈನ್ ಹಂಡ್ರೆಡ್ ಕ್ರೋರ್ ಅವರು ಸೆಲ್ ಮಾಡಿದ್ದಾರೆ ಸರ್. ಓಕೆ, ಎಷ್ಟು sir? Nine hundred crore. So ಮೊನ್ನೆ ನಿನ್ನೆ ಕೂಡ ಏನ್ ಮಾಡಿದ್ರು, ಒಂದಿಷ್ಟು ಅಮೌಂಟ್ ತರ್ಟಿ ತ್ರೀ ಕ್ರೋರ್ ಆಸ್ಪಾಸ್ ಸೆಲ್ ಮಾಡಿದ್ರು. ಒಮ್ಮೆಲೆ ಏನ್ ಮಾಡಿದ್ರು, ನೈನ್ ಹಂಡ್ರೆಡ್ ಕ್ರೋರ್ ಸೆಲ್ ಮಾಡ್ತಿದ್ದಾರೆ ಅಂದ್ರೆ ಏನೋ ಅವ್ರಿಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಗೊತ್ತಿರ್ಬೋದು ಅಥವಾ ಪ್ರಾಫಿಟ್ ಬುಕಿಂಗ್ ಕೂಡ ಮಾಡ್ತಿರ್ಬೋದು. ಬಟ್ because market top ನಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ಒನ್ ಅದಂತೂ ಕೂಡ ಆಯ್ತು. ಇನ್ನೊಂದು ಏನಪ್ಪಾ ಅಂದ್ರೆ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿಬಿಟ್ರೆ ಇಲ್ಲೊಂದು ಸಪೋರ್ಟ್ ಲೈನ್ ಡ್ರಾ ಮಾಡಿದೀನಿ sir. Observe it exactly market ಏನ್ ಮಾಡಿದೆ, ಈ ಸಪೋರ್ಟ್ ಲೈನ್ಗೆ ಸಿಕ್ಕಾಕೊಂಡು ಕೂತ್ಕೊಂಡಿದೆ. ನಂಬರ್ ಒನ್, ಅದೊಂದು ಪಾಯಿಂಟ್ ಗೊತ್ತಾಗ್ತದೆ. ಇನ್ನೊಂದು ನೋಡ್ಕೊಡಿ ಸರ್, ಪ್ರತಿ ಸಲ ಪುಲ್ ಬ್ಯಾಕ್ ಅಂದ್ರೆ ಕೆಳಗಡೆ ಹೋಗ್ಬೇಕಂತ ಬರುವಾಗ ಮಾರ್ಕೆಟ್ಗಳು ಸಣ್ಣ ಸಣ್ಣ ರೆಡ್ ಕ್ಯಾಂಡಲ್ ಮಾಡ್ತಾ ಇತ್ತು. ಬಟ್ ಈ ಸಲ ಏನ್ ಮಾಡಿದೆ, ದೊಡ್ಡ ರೆಡ್ ಕ್ಯಾಂಡಲ್ ಮಾಡಿದೆ. ಅರ್ಥ ಸಿಂಪಲ್ ಗೊತ್ತಾಗ್ತದೆ, ಇಲ್ಲಿ ಹ್ಯೂಜ್ ಸೆಲ್ಲರ್ಸ್ ಕುತ್ಕೊಂಡ್ಬಿಟ್ರು ಅಂತೇಳಿ. ಪ್ರತಿ ಸಲ ಆಲ್ ಟೈಮ್ ಹೈ ಸಮೀಪ ಹೋದಾಗ ನೀವು ಒಂದು ಸ್ವಲ್ಪ ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಳಿ ಸರ್. ಯಾವಾಗಲೂ ಆಲ್ ಟೈಮ್ ಹೈ ಸಮೀಪ ಹೋದಾಗ ಏನಾಗ್ತದೆ ಮಾರ್ಕೆಟ್ ನಲ್ಲಿ ನೋಡಿ ಸರ್, ಈ ರೀತಿ ದೊಡ್ಡ ರೆಡ್ ಕ್ಯಾಂಡಲ್ ಬಂದ್ಮೇಲೆ market side way to negative ಆಗಿ ಹೋಗಿದೆ. ಓಕೆ, ಸೊ ಈ ಬ್ಯಾಕ್ ಟೆಸ್ಟ್ ನೀವು ಮಾಡ್ಕೊಡ್ರಿ. ಆಲ್ ಟೈಮ್ ಹೋಗಿರ್ತಾನೆ, ಟಾಪ್ ನಲ್ಲಿ ಹೋಗಿರ್ತಾನೆ ನೋಡಿ ಸರ್. ಟಾಪ್ ನ ಹೋದಾಗ ಎಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತದೆ, ರಿವರ್ಸಲ್. ಓಕೆ, ಟಾಪ್ ನಲ್ಲಿ ಹೋಗಿರ್ತಾನೆ, ದೊಡ್ಡ ಕ್ಯಾಂಡಲ್ ರಿವರ್ಸಲ್. ಈ ರೀತಿ ಆಗೋ ಚಾನ್ಸಸ್ ಇದೆ. ಯಾಕೆ ಈಗೂ ಕೂಡ ರಿವರ್ಸಲ್ ಆಗ್ಬಾರ್ದು, ಆಗಬಹುದು ಅನ್ನುವ ಚಾನ್ಸಸ್ ಇದೆ in Bank Nifty. Okay, as of now. So day candle ನಾನು ಏನ್ ಮಾಡಿದೆ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಿ. ನಿಮ್ಗೆ ಏನ್ ಗೊತ್ತಾಗ್ತದೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ ಇದನ್ನ ರೀಚ್ ಮಾಡ್ದ ಅಂದ್ರೆ ಸೊ ಮಾರ್ಕೆಟ್ಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಸ್ಗಳು ಎಷ್ಟು ಚೆನ್ನಾಗಿ ಕಾಣ್ತದೆ ಅಂದ್ರೆ ಫೋರ್ಟಿ ಫೈವ್ ಫೈವ್ ಹಂಡ್ರೆಡ್ ವರೆಗೂ ಕಾಣ್ತದೆ. ಎಷ್ಟು ಸರ್? ಎರಡು ಸಾವಿರದ ಪಾಯಿಂಟ್ ಹೆಚ್ಚು ಕಡಿಮೆ ಹೇಳ್ತಿದ್ದೇನೆ. ಬಟ್ ಆಸ್ ಆಫ್ ನಾವು ಇದೊಂದು ಸಪೋರ್ಟ್ ಆಗ್ಬೋದು, ಈ swing forty seven thousand. Okay, ಇದೊಂದು ಸಪೋರ್ಟ್ ಆಗ್ಬೋದು, ಅದು forty six thousand five hundred. Okay, ಇದನ್ನ ಏನ್ ಮಾಡ್ತೀನಿ, ನಿಮಗೆ ಒನ್ ಅವರ್ ಚಾರ್ಟಿಗೆ ಕರ್ಕೊಂಡೋಗಿ ನಿಮ್ಮ ಮುಂದೆನೆ ಡ್ರಾ ಮಾಡಿ ತೋರಿಸ್ತೀನಿ ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ರೀತಿ ವರ್ಕ್ ಆಗ್ತವೆ, ನೀವು ಎಲ್ಲಿ ಅದನ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತೇಳಿ. ಓಕೆ, ರೈಟ್ ನಾವು ಸಿ here sir, ನಿಮಗೆ ಬಹಳಷ್ಟು ಟೈಮ್ ಎಲ್ಲಿ ಸ್ಪೆಂಡ್ ಆಗಿರೋದು ಇದೆ, ಅದನ್ನ ನೀವು ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೋತೀರಿ. Okay sir, number one two three. Okay, ಕಾಣ್ತಾ ಇದೆ ನಿಮಗೆ ಇದೇನದು ಸಪೋರ್ಟ್ ತರ ವರ್ಕ್ ಮಾಡುತ್ತೆ ಆಸ್ ಆಫ್ now. Because ಇಲ್ಲಿ ಅರ್ಲಿಯರ್ ಸೆಲ್ಲಿಂಗ್ ಬರ್ತಾ ಇತ್ತು, ಬಾಯಿಂಗ್ ಆಯ್ತು, ಬಾಯರ್ಸ್ ಇದಾರೆ ಅಂತ ಆಯ್ತು, ಆಮೇಲೆ ಮತ್ತೆ ವಾಪಸ್ ಮಾರ್ಕೆಟ್ ಕೆಳಗಡೆ ಹೋಯ್ತು, ಮತ್ತೆ ಇನ್ನು ಗ್ಯಾಪ್ ಅಪ್ ಮಾಡಿರೋದ್ರಿಂದ ಈ ಲೆವೆಲ್ ಸರ್ ಯಾವ್ದಪ್ಪ forty seven thousand two hundred level ಏನಲ್ಲ, ಇಂಪಾರ್ಟೆಂಟ್ ಕ್ರೂಷಿಯಲ್ ಲೆವೆಲ್ ಸರ್ ಮಾರ್ಕೆಟಿಗೆ ಹೋಲ್ಡ್ ಮಾಡೋದಕ್ಕೆ. ಓಕೆ, ಮಲ್ಟಿಪಲ್ ಪಾಯಿಂಟ್ಸ್ ಇದೆ, ಅದ್ರ ಜೊತೆ ಜೊತೆಗೆ ಒಂದು ಟ್ರೆಂಡ್ ಲೈನ್ ಕೂಡ ಸಪೋರ್ಟ್ ಬರ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ತಗೊಂಡ ಅಂತ ಕೊಟ್ಟು ಮೇಲ್ಗಡೆ ಹೊರಟೆ ಅಂದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಬರೋದು ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್. ಇವತ್ತೇನ್ ಬ್ರೇಕ್ ಡೌನ್ ಮಾಡಿದ್ನಲ್ಲ ಅದನ್ನ ನೀವೇನ್ ಮಾಡ್ತೀರಿ, ರೆಸಿಸ್ಟೆನ್ಸ್ ತರ ಕ್ರಿಯೇಟ್ ಮಾಡಿ ಇಟ್ಕೋತೀರಿ. ಕ್ರಿಯೇಟ್ ನೋಡಿ ಸರ್ ಎಕ್ಸಾಕ್ಟ್ಲಿ. ಓಕೆ, ಮಾರ್ಕೆಟಿಗೆ ವಾಪಸ್ ಮೇಲ್ಗಡೆ ಹೋಗ್ತಂದ್ರೆ ಏನ್ ಮಾಡ್ತೀರಿ ನೀವು ಫೋರ್ಟಿ ಸೆವೆನ್ ಸೆವೆನ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು, ಪ್ರೊವೈಡೆಡ್ ನಿಮ್ಗೆ ಯಾವ್ದೋ ಚೆನ್ನಾಗಿರೋ ಸ್ಟ್ರಕ್ಚರ್ ಸಿಗ್ಲೇಬೇಕು. ಓಕೆ, ಇನ್ನೊಂದು ತಿಳ್ಕೊಡ್ರಿ, ಮಾರ್ಕೆಟ್ ನಲ್ಲಿ ನೀವು observation number one, one two and three.
ಓಕೆ, ಇಲ್ಲಿ ಎಂ ಪ್ಯಾಟರ್ನ್ ಆಗಿದೆ, ಇದನ್ನು ಕೂಡ ಅಬ್ಸರ್ವ್ ಮಾಡಿದ್ರೆ ನೀವು ಸೆಲ್ಲಿಂಗ್ ಪೊಸಿಷನ್ ತಗೋತಿದ್ರಿ. ಓಕೆ, ಎಂ ಪ್ಯಾಟರ್ನ್ ಕೂಡ ಆಗಿದೆ, ಡಬಲ್ ಟಾಪ್ ಪ್ಯಾಟರ್ನ್ ಆಗಿದೆ. ಇದನ್ನು ಅಬ್ಸರ್ವ್ ಮಾಡ್ಬೇಕು ಸರ್. ಪ್ರತಿಯೊಂದು ಎಕ್ಸ್ಪೆಕ್ಟೇಷನ್ ಅದಲ್ಲ, ನೀವು ಐಡೆಂಟಿಫಿಕೇಶನ್ ಆಫ್ ಮೈಂಡ್ ಬೇಕು ಸರ್. ಯಾವ ಪ್ಯಾಟರ್ನ್ ಆದ್ರೆ ನಾವು ಏನ್ ಟ್ರೇಡ್ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಎಲ್ಲಿ ಬೈ ಮಾಡಬೇಕು ಅನ್ನೋದು ಗೊತ್ಬಿಟ್ರೆ ನೀವು ಚೆನ್ನಾಗಿರೋ ಟ್ರೇಡ್ ಮಾಡ್ಕೋತೀರಿ. Okay, apart from all these things, ನಾಳೆ ಎಲ್ಲಿ ಓಪನ್ ಆಗಿದ್ರೆ ನೀವು ಏನ್ ಟ್ರೇಡ್ ತೊಗೊಳ್ತೀರಿ ಅನ್ನೋದ್ ಮೇಲೆ ಇದೆ. ಸೊ ಮಾರ್ಕೆಟ್ ಅಂತೂ ಬೇರಿಶ್ ಆಗ್ಬಿಟ್ಟಂತ ಗೊತ್ತಿರ್ಬೇಕಾದ್ರೆ ನೀವು ಮಾಡ್ತೀರಿ, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಒಂದು ಫಿಬೋನಸಿ ಹಾಕೋತೀರಿ. ಓಕೆ, ಹಾಕೊಂಡು ಏನ್ ಮಾಡ್ತೀರಿ ಅಂದ್ರೆ ನೀವೀಗ ಈಗ ಮಾರ್ಕೆಟ್ ಎಲ್ಲೆಲ್ಲಿ ಬಂದ್ರೆ ನೀವು ಸೆಲ್ಲಿಂಗ್ ಸಿಗಬಹುದು ಅನ್ನೋದು ಮಾರ್ಕ್ ಮಾಡಿ ಇಟ್ಕೋತೀರಿ. ನಂಬರ್ ಒನ್ ಪಾಯಿಂಟ್ ಇದು ಯಾವ್ದಪ್ಪ, forty seven thousand five hundred ಆಸ್ಪಾಸ್ ಏನೋ ಬರ್ತದೆ, twenty three point six. Okay, forty seven thousand six hundred level thirty eight two percent ಆಸ್ಪಾಸ್ ಏನೋ ಬರ್ತದೆ. This is a best level for selling ಅಂತ ತಿಳ್ಕೊಟ್ರು ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್. ಯಾಕೆ ಅರ್ಲಿಯರ್ ಇದು ನಿಮಗೆ ಸಪೋರ್ಟ್ ತರ ಕೆಲಸ ಮಾಡ್ತಾ ಇತ್ತು, ಈಗ ಏನ್ ಮಾಡ್ತದ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತಾನೆ. ಮಾರ್ಕೆಟ್ ಇಲ್ಲಿಂದ ಟ್ರಾವೆಲ್ ಆಗ್ಲಿ ಮೇಲಕ್ಕೆ ಬರ್ಲಿಕ್ಕೆ ಬಿಡ್ರಿ. ಇಲ್ಲಿ thirty eight point two rejection ಕೂಡ ಇದೆ, ಅರ್ಲಿಯರ್ ರಿಜೆಕ್ಷನ್ ಕೂಡ ಇದೆ. ನೀವೇನ್ ಮಾಡ್ಬೋದು, ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಆಸ್ಪಾಸ್ ಬಂದ್ರೆ ನೀವು ಸೆಲ್ಲಿಂಗ್ ತಗೋಬಹುದು. Number one done. Okay, market fifty percent ಆಸ್ಪಾಸ್ ಬಂದರೂ ಕೂಡ ಸೆಲ್ಲಿಂಗ್ ತಗೋಬಹುದು. ಬಟ್ ತಿಳ್ಕೊಡಿ ಸರ್, ಮಾರ್ಕೆಟ್ ಯಾವಾಗ ಈ level forty seven thousand eight hundred level ಅನ್ನ ಕ್ರಾಚ್ ಮಾಡಿಬಿಟ್ರೆ ಅಥವಾ ದಾಟಿ ಬಿಟ್ರೆ ಈ ಸೆಲ್ಲಿಂಗ್ ಏನದಲ್ಲ ಓನ್ಲಿ ಪ್ರಾಫಿಟ್ ಬುಕ್ಕಿಂಗ್ ಅದು ಬಂದಿದೆ. ಸೊ ಮತ್ತೆ ಮಾರ್ಕೆಟ್ ರೆಸ್ಯೂಮ್ ಆಗೋ ಚಾನ್ಸಸ್ ರೆಡಿ ಆಗಿದೆ. Let's ready to rock forty eight thousand two hundred ಅಂತ ತಿಳ್ಕೊಂಡ್ಬಿಡ್ಬೇಕು. ಡನ್. ಸೊ ಈ ರೀತಿ ನೀವೇನ್ ಮಾಡ್ಬೇಕು, ಅನಾಲಿಸಿಸ್ ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ ಅಂತ ತಿಳ್ಕೊತೀನಿ. ಸೊ ಇದು ಫಿಬೋನಸಿ ತೆಗ್ದ್ಬಿಡ್ತೇನೆ. ಈಗ ಇದೊಂದು ಪಾಯಿಂಟ್ ಆಯ್ತು. ಈಗ ಏನ್ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಅಂತ ತಿಳ್ಕೊಟ್ರಿ ಈ ಝೋನ್ ಅಲ್ಲಿ. ಸೊ ಮಾರ್ಕೆಟ್ ನಮಗೆ ಪ್ರತಿ ಸಲ ನೀವು ಏನು ವಿಚಾರ ಮಾಡ್ಬೇಕಂದ್ರೆ ಸೆಲ್ಲಿಂಗ್ ಅಬ್ಸರ್ವೇಷನ್ ಮಾಡ್ಬೇಕು. ಓಕೆ, ಇಲ್ಲಾಂದ್ರೆ ಈ ಝೋನ್ ಅಲ್ಲಿ ಇದಾನಂದ್ರೆ ಆದಷ್ಟು ಏನ್ ಮಾಡ್ತೀರಿ ನೀವು ಸೈಡ್ ವೇ ಆಗೋ ಚಾನ್ಸಸ್ ಇದೆ ಅಂತ ತಿಳ್ಕೊಡ್ರಿ. ಇಲ್ಲ ಈ ಬೌಂಡ್ರಿ ಸಿಗ್ಲಿ ಸರ್, ಬೆಸ್ಟ್ ಟ್ರೇಡ್ ಸಿಗುತ್ತೆ ನಿಮಗೆ. ಓಕೆ, ಮಲ್ಟಿ ಕನ್ಫರ್ಮೇಶನ್ ಟ್ರೇಡ್ ಸಿಗ್ತದೆ. ಓಕೆ, ಅಥವಾ ಈ ಝೋನ್ಗೆ ಓಪನ್ ಆದ ಮಾರ್ಕೆಟ್ ಏನ್ ಬಿಹೇವ್ ಮಾಡ್ತಾನೆ ನೋಡ್ಕೊಡ್ರಿ. ಬಿಹೇವಿಯರ್ ಇಂಪಾರ್ಟೆಂಟ್ ಸರ್, because ಇದು ಇಂಪಾರ್ಟೆಂಟ್ ಸಪೋರ್ಟ್ ಝೋನ್ ಇದೆ forty seven two hundred level. Okay, ಇದನ್ನ ಬ್ರೀಚ್ ಮಾಡಿ ಮತ್ತೆ ಲೋವರ್ ಹೈ ಮಾಡ್ತಿದ್ದಾನೆ ಅಂದ್ರೆ ನೀವು ಆರಾಮಾಗಿ ಟ್ರೇಡ್ ತಗೊಳ್ರಿ. ನೆಕ್ಸ್ಟ್ ಲೆವೆಲ್ ಆಫ್ ಸ್ವಿಂಗ್ ಎಲ್ಲಿ ಕಾಣ್ತಾ ಇದೆ ನಿಮಗೆ ಫೋರ್ಟಿ ಸೆವೆನ್ ತೌಸಂಡ್ ಕಾಣ್ತಾ ಇದೆ. ಮತ್ತೆ ನೆಕ್ಸ್ಟ್ ಲೆವೆಲ್ ಸ್ವಿಂಗ್ ಎಲ್ಲಿ ಕಾಣ್ತಾ ಇದೆ ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ವರೆಗೂ ಕಾಣ್ತಾ ಇದೆ. ಸೊ ಇಲ್ಲಿವರೆಗೂ ನೀವು ಟ್ರಾವೆಲ್ ಮಾಡಬಹುದು. In case forty seven two hundred break ಆದ್ರೆ forty seven thousand, forty seven thousand ಕೂಡ ಬ್ರೇಕ್ ಆದ್ರೆ forty eight hundred, six hundred ಈ ರೀತಿ ಟಾರ್ಗೆಟ್ ಮಾಡ್ತೀರಿ. ಓಕೆ, ಆಸ್ ಆಫ್ ನಾವು ಕಂಡೀಷನ್ ಪ್ರಕಾರ ಹೋಗಬಹುದು ಅಂತಿದೆ. ಬಟ್ ಈ ರೀತಿ ಬಿದ್ದಾಗ ಒಂದು ಪುಲ್ ಬ್ಯಾಕ್ ಬಂದಿರ್ತದೆ. ಪುಲ್ ಬ್ಯಾಕ್ ಬಂದು ಇಲ್ಲಿ ಫೋರ್ಟಿ ಸೆವೆನ್ ಸಿಕ್ಸ್ ಹಂಡ್ರೆಡ್ ಬಂದಿರ್ತದೆ. ನೀವು ಇಲ್ಲಿ ಬೈ ಮಾಡ್ಲಿಕ್ಕೆ ಹೋಗ್ತೀರಿ, ಬಟ್ ನಿಮ್ಗೆ ಗೊತ್ತಿರಲ್ಲ ಇಲ್ಲಿ ಅರ್ಲಿಯರ್ ರೆಸಿಸ್ಟೆನ್ಸ್ ಇದೆ ಅಂತೇಳಿ. ಎಕ್ಸಾಕ್ಟ್ಲಿ ಇಲ್ಲಿ thirty eight point two point Fibonacci rejection ಕೂಡ ಇದೆ. ಇಲ್ಲಿ ಸೆಲ್ ಮಾಡಿ ಸರ್, ಆಟೋಮೆಟಿಕ್ಲಿ ನೀವು ದುಡ್ಡು ಮಾಡ್ತೀರಿ. ಇಲ್ಲಿ ಸ್ಮಾಲ್ ಸ್ಟಾಪ್ ಲಾಸ್ ಸಿಗುತ್ತೆ, ಚೆನ್ನಾಗಿರೋ ಪ್ರಾಫಿಟ್ ಸಿಗುವ ಚಾನ್ಸಸ್ ಇದೆ. ಓಕೆ, ಮಾರ್ಕೆಟ್ ಈಗ ಗ್ಯಾಪ್ ಅಪ್ ಆಗಿದೆ ಸರ್. ಈ ರೀತಿ ಗ್ಯಾಪ್ ಅಪ್ ಆಗ್ಬಿಟ್ಟ ಇಮಿಡಿಯೇಟ್ಲಿ ಇಲ್ಲಿ ಇಷ್ಟು ಸೆಲ್ ಮಾಡೋ ಹೋಗಿದಾರಲ್ಲ ಇವರೆಲ್ಲ ಟ್ರಾಪ್ ನ ಬಿದ್ಬಿಡ್ತಾರೆ. ಓಕೆ, ಮತ್ತೆ ಈ ಸಪೋರ್ಟ್ ರೀಕ್ಲೇಮ್ ಆಗುತ್ತೆ, ಯಾವುದು forty seven six fifty to seven hundred level. So ಅವಾಗ ಮಾರ್ಕೆಟ್ ಏನ ಮಾಡ್ತದೆ ನಿಮಗೆ ಸೈಡ್ ವೇ ಬಿಹೇವ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಯಾಕೆ ಮೇಲ್ಗಡೆ ಸೆಲ್ಲರ್ಸ್ ಇದ್ದಾರೆ, ಇಲ್ಗಡೆಯಿಂದ ಪುಷ್ ಬಾಯಿಂಗ್ ಬಂದಿದೆ ಅಂದ್ರೆ ಸೈಡ್ ವೇ ಮಾಡ್ತಾನೆ, that highest possibility. ಇಲ್ಲ ಅಂದ್ರೆ ಏನ್ ಮಾಡ್ಬೋದು, ಮಾರ್ಕೆಟ್ ಸ್ಮೂತ್ ಆಗಿ ಹೋಗ್ಬೋದು, ಬಟ್ ಸ್ವಿಂಗ್ ಸ್ಪೀಡ್ ಇರೋದಿಲ್ಲ ಅನ್ನೋದು ಒಂದು ನಂಬಿಕೆ ಇದೆ ನಂಗೀಗ. ಓಕೆ ಫೈನ್, ಇದೊಂದು ಕೊಟ್ರೆ ಈಗ ಗ್ಯಾಪ್ ಡೌನ್ ಕೂಡ ಆಗ್ಬೋದು. Why not sir? Gap down ಈಗ forty seven two hundred twenty four ಅಥವಾ ಕೆಳಗಡೆ ಈ ರೀತಿ ಓಪನ್ ಆಗಿದ್ದಾನೆ. ಓಕೆ, ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮಗೆ ಒಂದು ರ್ಯಾಲಿ ಲೋವರ್ ಹೈ ಮಾಡಿದ್ರೆ ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ. ಯಾಕೆ ಸರ್? ನೀವು ಹೈಯರ್ ಟೈಮ್ ಫ್ರೇಮ್ ಏನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ, ಅದು ಕೂಡ ಬ್ರೀಚ್ ಆಗುತ್ತೆ ನೋಡಿ ಸರ್ ಇಲ್ಲಿ. ಓಕೆ, ಅದು ಕೂಡ ಬ್ರೀಚ್ ಆಗಿರ್ತದೆ. ಸೊ ಬ್ರೀಚ್ ಆದ್ರೆ ನೀವು ಡಬಲ್ ಕನ್ಫರ್ಮೇಶನ್ ಪ್ರಕಾರ forty seven forty six eight hundred forty six four hundred five hundred ವರೆಗೂ ಟ್ರಾವೆಲ್ ಮಾಡುವ ಚಾನ್ಸಸ್ ಹೆವಿ ಇದೆ ಇಲ್ಲಿ ನೋಡಿದ್ರೆ. ಓಕೆ, ಇದೊಂದು ತಿಳ್ಕೊಂಡ್ರಿ. BANK NIFTY ಒಳಗೆ ಅಪ್, ಓಕೆ, ಗ್ಯಾಪ್ ಅಪ್ ಕೂಡ ಆದ್ರೆ ವಿಚಾರ ಮಾಡಿದ್ರಿ, ಗ್ಯಾಪ್ ಡೌನ್ ಆದ್ರೆ ವಿಚಾರ ಮಾಡಿದ್ರಿ, ಫ್ಲಾಟ್ ಆದ್ರೆ ವಿಚಾರ ಮಾಡಿದ್ರಿ, ಫಿಬೋನಸಿ ಹಾಕಿ ಕೂಡ ನೀವು ವಿಚಾರ ಮಾಡಿದಿರಿ. ಆಸ್ ಆಫ್ ನಾವು ಮಾರ್ಕೆಟ್ ನೆಗೆಟಿವ್ ಟರ್ನ್ ಆಗಿದ್ರಿಂದ ನೀವು ಆಪ್ಷನ್ ಬಾಯಿಂಗ್ ಮಾಡ್ತಾ ಇದ್ರೆ ಪುಟ್ ಸೈಡ್ ನಲ್ಲಿ ಜಾಸ್ತಿ ಈಗ ಹುಡುಕ್ಲಿಕ್ಕೆ ಶುರು ಮಾಡಬೇಕು. ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ, ಸಿಕ್ಕಾಕೊಂಡ್ಬಿಡೋ ಕೆಲಸ ಇದೆ. ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದು ಅನ್ನೋದು ಮಾಡಬಾರ್ದು ಅನ್ನೋದು ಕೂಡ ಹೇಳಿದ್ದೀನಿ. ಸೊ ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ, because ಇವತ್ತೇ ಇದರ ಎಕ್ಸ್ಪೈರಿ ಆಗಿದೆ. ಓಕೆ, ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡ್ತಿದ್ದೀನಿ, ಅದಕ್ಕೆ ಸ್ವಲ್ಪ ಲೆಂಗ್ದಿ ಆಗಿರ್ಬೋದು video, but very important as a teacher to teach the all the students. Okay fine. Nifty fifty ನೋಡಿ ಸರ್, ಏನಾಗಿರ್ಬಹುದು, ಏನಾಗಿತ್ತು, ನಾವೇನ್ ಡಿಸ್ಕಷನ್ ಮಾಡಿದ್ವಿ. ಫೈನ್, ನಂಬರ್ ಒನ್ ಏನ್ ಮಾಡಿದ್ವಿ ಫಸ್ಟಿಗೆ ಸರ್, ಫಿಫ್ಟೀನ್ ಮಿನಿಟ್ಸ್ ಬರೋಣ. ಇಲ್ಲಿ ಏನಾಗಿದೆ ನೋಡ್ಕೊಳ್ಳಿ ಸರ್, ನಾವೇನ್ ವಿಚಾರ ಮಾಡಿದ್ವಿ ಸರ್. ಪಾಯಿಂಟ್ ನಂಬರ್ ಒನ್ ತಿಳ್ಕೊಟ್ರೆ ನಮ್ ಹೈಯರ್ ಲೋ ಗ್ಯಾಪ್ ಅಪ್ ಆದ್ಮೇಲೆ ಸಿಕ್ಕ ಅಥವಾ ಇಲ್ಲ ಹೇಳಿ ಸರ್. ಹೈಯರ್ ಲೋ ಆದ್ರೂ ಕೂಡ ಹೈ ಬ್ರೇಕ್ ಆಗಿದಾನ ಇಲ್ವಾ ಹೇಳಿ ಸರ್. ನೀವೇನ್ ಮಾಡ್ತೀರಿ, ಸಡನ್ಲಿ ಹೈಯರ್ ಲೋ ಆದ್ಮೇಲೆ ಬಾಯ್ ಮಾಡ್ಲಿಕ್ಕೆ ಹೋಗ್ತೀರಿ ಸರ್, ತಪ್ಪು ಮಾಡ್ತೀರಿ. ಓಕೆ, ನೀವ್ ಏನ್ ಮಾಡ್ಬೇಕು, ಹೈಯರ್ ಲೋ ಆದ್ರೆ ಹೈ ಬ್ರೇಕ್ ಆಗುವಾಗ ತಗೋಬೇಕು, ಇಲ್ಲಾಂದ್ರೆ ನೋಡಿ ಸರ್ ಈ ರೀತಿ ಪ್ಯಾಟರ್ನ್ ಆಗಿರ್ತದೆ, ಎಂ ಪ್ಯಾಟರ್ನ್ ಸರ್. ಓಕೆ, ಇದು ಎಷ್ಟು ಚೆನ್ನಾಗಿ ವರ್ಕ್ ಆಗ್ತದೆ ಅನ್ಸುತ್ತೆ, ಯಾವ ರೀತಿ ಫಾಲ್ ಆಗಿದೆ. ಇದೇ ಹಿಂದೆ ಒಂದ್ಸಲ ಆಗಿತ್ತು ಸರ್, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ, ಯಾಕಂದ್ರೆ ಅದು ಹೆಲ್ಪ್ಫುಲ್ ಆಗ್ತದೆ ಬಹಳ ಚೆನ್ನಾಗಿ ದುಡ್ಡು ಮಾಡೋದಕ್ಕೆ. So let's watch this one. Okay, Nifty ಒಳಗಡೆ ಇದನ್ನೇ ಐದು ನಿಮಿಷ ಹಾಕಿ ತೋರಿಸ್ತೀನಿ, ಸೊ that ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಯಾಕಂದ್ರೆ ಎಲ್ಲೆಲ್ಲಿ ಅವಕಾಶಗಳು ಹುಡುಕ್ಬೇಕು ಅನ್ನೋದು ನಿಮಗೆ ಒಂದು ಐಡಿಯಾ ಬರ್ತದೆ. Okay sir, twelfth December twelfth December ನೋಡಿ ಸರ್, ಇದೇ ರೀತಿ ಏನಾಗಿತ್ತು, ಮಾರ್ಕೆಟ್ ಸ್ಲೋಲಿ ಗ್ಯಾಪ್ ಅಪ್ ಮಾಡದ, ಹೈಯರ್ ಲೋ ಮಾಡದಂಗೆ ತೋರಿಸಿದ, ಮತ್ತೇನ್ ಮಾಡದ, ಎಂ ಪ್ಯಾಟರ್ನ್ ಮಾಡದ, ಬ್ರೇಕ್ ಡೌನ್ ಆದ್ಮೇಲೆ ಯಾವ ರೀತಿ ಮಾರ್ಕೆಟ್ ಹೋಯ್ತು ನೋಡಿ ಸರ್. ಸೊ ನೀವು ಏನು ಮಾಡ್ಬೇಕಂದ್ರೆ M pattern and W patterns are very good for a trade, W pattern for buy and M pattern for sell ಅಂತ ತಿಳ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. ಓಕೆ, ಎನಿವೇ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಫಸ್ಟ್ ಡಿಸ್ಕಷನ್ ಮಾಡೋಣ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಟ್ವೆಂಟಿ ಒನ್ ತೌಸಂಡ್ ಇದ್ರ ಮೇಲೆಗಡೆ ಹೋದ್ರೆ ಹೈಯರ್ ಲೋ ಮಾಡಿದ್ರೆ ನೀವು ಟ್ರೇಡ್ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರಿ. ಬಟ್ ಮಾರ್ಕೆಟ್ ನಲ್ಲಿ ಏನಾಯ್ತು, ಸಡನ್ಲಿ ಟರ್ನ್ ಆಗಿತ್ತು. ಓಕೆ, ಎಂ ಪ್ಯಾಟರ್ನ್ ಏನಾಯ್ತು, ಡೌನ್ ಸೈಡ್ ಆಯ್ತು. ಕಂಟಿನ್ಯೂಸ್ಲಿ ಮಾರ್ಕೆಟ್ ಬಂದು twenty one thousand five hundred test ಮಾಡ್ದ, ಅದನ್ನು ಬ್ರೇಕ್ ಮಾಡ್ದ, ಅದ್ರ ಕೆಳಗೆ twenty one thousand four hundred ಕೂಡ ಬ್ರೇಕ್ ಮಾಡ್ದ. ಸೊ ಕಂಟಿನ್ಯೂಸ್ಲಿ ಏನಾಯ್ತು, ನಿಮ್ ಝೋನ್ ಟು ಝೋನ್ ಇದು ಮಾರ್ಕ್ ಮಾಡಿಕೊಟ್ಟಿರೋ ಝೋನ್ಗಳನ್ನ ಬ್ರೇಕ್ ಮಾಡ್ತಾ ಮಾಡ್ತಾ ಇನ್ನೊಂದು ಝೋನ್ಗೆ ಜಿಗಿತಾ ಇತ್ತು ಮಾರ್ಕೆಟ್. ಸೊ ನೀವು ಪ್ರತಿಯೊಂದು ಲೊಕೇಶನ್ಸ್ ನಲ್ಲಿ ನಾವು ಯಾವುದೇ ಹೇಳದೇನೂ ನೀವು ಟ್ರೇಡ್ ತಗೋಬಹುದು. Because ನೋಡಿ sir, break down retest go, break down retest go. So lower high ಪ್ರತಿ ಸಲ ಮಾಡಿದಾನೆ, ಪರ್ಫೆಕ್ಟ್ ಎಂಟ್ರೀಸ್ ಕೊಟ್ಟಿದ್ದಾನೆ, ನೀವು ಚೆನ್ನಾಗಿರೋ ದುಡ್ಡು ಮಾಡಬಹುದಿತ್ತು ಅಂತ ನಮ್ಗೆ ಅನಿಸಿಕೆ ಇದೆ.
ಸೊ ಎನಿವೇ ನೆಕ್ಸ್ಟ್ ಏನ್ ಪೊಸಿಷನ್ ತಗೊಳ್ತೀವಿ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡೋಣ ನಾಳೆ ಬಗ್ಗೆ. So first of all day candle ಬರ್ರಿ, ಏನೇನಾಗಿದೆ ನೋಡ್ಕೊಟ್ರಿ. ಡೇ ಕ್ಯಾಂಡಲ್ ಅಂತೂ ಕಂಪ್ಲೀಟ್ ರಿವರ್ಸಲ್ ತೋರಿಸ್ಬಿಟ್ಟಿದ್ದಾನೆ. ನಿಮ್ಗೆ ಇನ್ನೊಂದು ಪಾಯಿಂಟ್ ಆಫ್ ತಿಳ್ಕೊಟ್ರಿ, ಮಾರ್ಕೆಟ್ ಯಾವಾಗ ನಿಮಗೆ ಈ ರೀತಿ ಸಣ್ಣ ಸಣ್ಣ ಕ್ಯಾಂಡಲ್ ಗಳನ್ನ ನುಂಗಾಕಿ ದೊಡ್ಡ ರೆಡ್ ಕ್ಯಾಂಡಲ್ ಆಗಿದ್ದ ಅಂದ್ರೆ ಇದು ವೊಲ್ಟಾಲಿಟಿನ ಸೃಷ್ಟಿಸುತ್ತೆ ಅನ್ನೋ ಒಂದು ಉದಾಹರಣೆ. ವೊಲ್ಟಾಲಿಟಿ ಅಂದ್ರೆ ಸರ್ ಮಾರ್ಕೆಟ್ ನಲ್ಲಿ ಈ ರೀತಿ ದೊಡ್ಡ ಸೆಲ್ಲರ್ ಬಂದಿದ್ದಾರೆ, ಅವರು ಒಂದ್ ದಿವಸ, ಎರಡು ದಿವಸ, ಮೂರ್ ದಿವಸ, ನಾಲ್ಕು ದಿವಸದ ಜನರನ್ನ ಒಂದೇ ಸಲಕ್ಕೆ ನುಂಗ್ ಹಾಕಿ ಬರ್ತಿದ್ದಾರೆ ಅಂದ್ರೆ these are a big sellers ಅಥವಾ ಬಿಗ್ ಫಿಶ್ ಅಂತ ತಿಳ್ಕೊಬೇಕಾಗ್ತದೆ. ನೀವು ಪ್ರತಿಯೊಂದು ಪುಲ್ ಬ್ಯಾಕಿಗೆ ಸೆಲ್ಲಿಂಗ್ ಲೊಕೇಶನ್ಸ್ ನ ಹುಡುಕ್ಬೇಕಾಗ್ತದೆ. Fine, understand clearly, fine. So ನೀವೇನ್ ಮಾಡ್ತೀರಿ, ಈಗ ಒನ್ ಅವರ್ ಚಾರ್ಟಿಗೆ ಬರ್ತೀರಿ. ಡೇ ಕ್ಯಾಂಡಲ್ ನಲ್ಲಿ ಅದ್ ನೋಡಿದ್ರೆ ಈಗ ಒನ್ ಅವರ್ ಚಾರ್ಟಿಗೆ ಬಂದ್ರೆ ನೀವು ಟ್ರೇಡ್ ತಗೊಳ್ಳೋ ಲೊಕೇಶನ್ಸ್ ನೋಡಿದ್ರಿ. ಓಕೆ, ಮೇಲ್ಗಡೆಯಿಂದ ಕೆಳಗಡೆ ನೋಡ್ತೀವಿ, ಫಿಬೋನಸಿ ಹಾಕಿದೆ. ಫಿಬೋನಸಿ ಹಾಕಿದ್ರೆ ನಿಮ್ ಲೆವೆಲ್ಸ್ ಆಫ್ ಸೆಲ್ಲಿಂಗ್ಸ್ ಯಾವ twenty three point six, thirty eight point two and fifty percent. But ಎಲ್ಲಿ ಸಿಕ್ಕರೆ ಬಹಳ ಚೆನ್ನಾಗಿರೋ ಸೆಲ್ಲಿಂಗ್ ಪೊಸಿಷನ್ ಸಿಗ್ಬೋದು, ನಮ್ ಬೆಸ್ಟ್ ಪೊಸಿಷನ್ ಸಿಗ್ಬೋದು, ಸ್ಮಾಲ್ ಸ್ಟಾಪ್ ಲಾಸ್ ಸಿಗ್ಬೋದು ಅನ್ನೋದು important number one point. So twenty one thousand three hundred and fifty ಒಂದಿದೆ. ಸೊ ಮಾರ್ಕೆಟ್ ನಿಮಗೆ ಅಲ್ಲಿ ಎಕ್ಸಾಕ್ಟ್ಲಿ ಏನಿದೆ fifty percent of Fibonacci rejection ಕೂಡ ಬರ್ತದೆ. ಇನ್ನೊಂದು ಲೆವೆಲ್ ಯಾವ್ದಪ್ಪ ಅಂತ ಥರ್ಟಿ ಏಟ್ ಪಾಯಿಂಟ್ ಟೂ ಕೂಡ ಇದೆ. ಓಕೆ, ಮತ್ತೆ ಇನ್ನೊಂದು ಲೆವೆಲ್ ಕೂಡ ಇದೆ, ಇಲ್ಲಿ ಎಕ್ಸಾಕ್ಟ್ಲಿ ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ಗೆ ಬರ್ತದೆ. ಇದು ಯಾಕೆ ಈ ರೀತಿ ಲೆವೆಲ್ಗಳನ್ನ ನಾನು ಲೈನ್ ಕೂಡ ಹಾಕಿದೀನಿ, ಫಿಬೋನಸಿ ಹಾಕಿ ತೋರಿಸಿದೆ ಅಂದ್ರೆ ಫಿಬೋನಸಿ ಪ್ರಕಾರ ಕೂಡ ಇಲ್ಲಿ ರಿಜೆಕ್ಷನ್ ಇದೆ, ಇಲ್ಲಿ ಆಲ್ರೆಡಿ ಗ್ಯಾಪ್ ಇದೆ ಅಲ್ಲ, ಇದನ್ನ ಇದೇನ್ ಮಾಡ್ತದೆ ಆಲ್ ಟೈಮ್ ಹೈ ಮೊದಲನೇ ಇದ್ದನ್ನ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿತ್ತು, ಮತ್ತೆ ಅಲ್ಲಿ ಸಪೋರ್ಟ್ ತಗೊಂಡಿದ್ದಾನೆ. ಸೊ ಸಪೋರ್ಟ್ ತಗೊಂಡು ಹೋಗಿದ್ದ ಇದೊಂದು ಸ್ವಿಂಗ್ ಆಗ್ತದೆ, ಇಲ್ಲಿ thirty eight point two rejection ಸಿಗ್ತದೆ, ಫಿಫ್ಟಿ ಪರ್ಸೆಂಟ್ ರಿಜೆಕ್ಷನ್ ಸಿಗ್ತದೆ. ನೀವೇನ್ ಮಾಡ್ಬೇಕು, ಪ್ರತಿಯೊಂದು ಲೊಕೇಶನ್ಸ್ ಬಂದಾಗ ನೀವು ಸೆಲ್ಲಿಂಗ್ಗೆ ಏನ್ ಮಾಡ್ಬೇಕು, ಪ್ಯಾಟರ್ನ್ಸ್ ಹುಡುಕ್ಬೇಕು ಸರ್. ಎಂ ಪ್ಯಾಟರ್ನ್ ಆಗ್ಲಿ ಅಥವಾ ನಿಮ್ಗೆ ಲೋವರ್ ಹೈಸ್ ಮಾಡ್ಲಿ ಅಥವಾ ಡಬಲ್ ಟಾಪ್ ಮಾಡ್ಲಿ, ಓಕೆ, ಯಾವ್ದೊಂದು ಪ್ಯಾಟರ್ನ್ ಸಿಕ್ಕರೆ ನೀವು ಚೆನ್ನಾಗಿರೋ ಪೊಸಿಷನ್ಸ್ ತಗೋಬಹುದು ನಿಫ್ಟಿನಲ್ಲಿ ಈ ಈ ಲೆವೆಲ್ಗಳಂತೇಳಿ. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದ್ರು ನಿಮಗೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಮೇಲ್ಗಡೆ ಹೋದ್ರೆ ಮಾತ್ರ, market twenty one four hundred ಮೇಲ್ಗಡೆ ಹೋದ್ರೆ ಮಾತ್ರ ನೀವಂತೀರಿ ಮಾರ್ಕೆಟ್ ಟರ್ನ್ ಆಗಿದೆ, ನಾವೇನ್ ನೆಗೆಟಿವ್ ದಿಂದ ಪಾಸಿಟಿವ್ ಥಿಂಕ್ ಮಾಡ್ಬೋದು. ಬಟ್ this possibility ಈ ದೊಡ್ಡ ಕ್ಯಾಂಡಲ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಅನಿಸ್ತದೆ ಆಗಿರೋದು ಮತ್ತೆ ಆಗೋದು. ಓಕೆ, ರೈಟ್ ನಾವು ಎಂಟ್ರಿಗಳು ಗೊತ್ತಾಯ್ತು ನಿಮಗೆ. ಓಕೆ, ಫ್ಲಾಟ್ ಓಪನ್ ಅಂದ್ರೆ ಎಲ್ಲಾಗ್ಬೋದು ಸರ್, ಇಲ್ಲಿ ಇಲ್ಲಿ ಎಲ್ಲ ಓಪನ್ ಆದ್ರೂ ಕೂಡ ಈಗ ಫೈಟ್ ಇದೆ ಅಂತ ಗೊತ್ತಾಗುತ್ತೆ, because support ಇದೆ, ಇಲ್ಲಿ ಸೆಲ್ಲಿಂಗ್ ಇದೆ. ಸೊ ಫೈಟ್ ಎಲ್ಲಿ ಕೂಡ ಇದೆ, ಬಟ್ ಬೆಸ್ಟ್ ಸೆಲ್ಲಿಂಗ್ ನಿಮ್ ಪೊಸಿಷನ್ ಸಿಗ್ಬೋದು ಇಲ್ಲಿ. First support, second support, third support. Okay, market ನಿಮಗೆ ಟೈಮ್ ಪಾಸ್ ಮಾಡಿ ಓವರ್ the time ನಿಮಗೆ twenty one thousand three fifty ಆಸ್ಪಾಸ್ ಬರ್ತಿದ್ದಾನೆ ಅಂದ್ರೆ ನೀವು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀರಿ, ಬ್ರೇಕ್ ಡೌನ್ಗೆ ಎಂಟ್ರಿ ಆಗ್ತೀರಿ, ಮತ್ತೆ ಚೆನ್ನಾಗಿರೋ twenty one thousand one hundred ವರೆಗೂ ಟಾರ್ಗೆಟ್ ಮಾಡ್ಬೋದು. ಆ ಲೆವೆಲ್ವರೆಗೂ ಕಾಯಿರಿ. ಇಲ್ಲಾಂದ್ರೆ ಇದ್ರ ಮಧ್ಯದಲ್ಲಿ ಇದ್ರೆ ನೀವು ಸಣ್ಣ ಸಣ್ಣ ಸ್ಕ್ಯಾಲ್ಪ್ಸ್ ಮಾಡ್ಬೋದು, ಏನ್ no problem. Okay, gap up ಕೂಡ ಆಗ್ಬೋದು ಸರ್. ಈ round round twenty one thousand two seventy three open ಆಗಿದ್ದಾನೆ, ಹೋಗ್ಲಿಕ್ಕೆ ಬಿಡ್ರಿ ಸರ್, ಇಷ್ಟು ದೊಡ್ಡದು ಗ್ಯಾಪ್ ಆಗಿರ್ತದೆ, ಏನ್ ಪ್ರಾಬ್ಲಮ್ ಇಲ್ಲ.
ಮಾರ್ಕೆಟ್ ಸ್ಲೋಲಿ ಏನ್ ಮಾಡ್ತಾನೆ, twenty one three fifty touch ಮಾಡ್ತಾನೆ. This is best location of selling ಅಂತ ನಾವು ಐಡೆಂಟಿಫೈ ಮಾಡ್ಕೊಂಡಿದೀವಿ. ಇಲ್ಲಿ ಏನಾದ್ರು ಎಂ ಪ್ಯಾಟರ್ನ್ ಸಿಗ್ತಾನೆ, ಸೆಲ್ ಮಾಡಿ ಸರ್, ವಾಪಸ್ ಮತ್ತೆ ಕೆಳಗಡೆ ಬರ್ತಾನೆ, ನೀವು ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಹೋಗ್ಬೋದು. ಇಲ್ಲಾಂದ್ರೆ ಕಾಲ್ ಸೆಲ್ ಮಾಡಿ ಸರ್, ಆರಾಮಾಗಿ ಕುತ್ಕೋಬಹುದು, because ನಾಳೆ ಇದರ ಎಕ್ಸ್ಪೈರಿ ಕೂಡ ಇದೆ. ಓಕೆ, ಇಲ್ಲ ಸರ್ ಈಗ ರೀತಿ ಆಗ್ಲಿಲ್ಲ, ಮಾರ್ಕೆಟ್ ಏನ್ ಮಾಡ್ದಾನೆ ಗ್ಯಾಪ್ ಡೌನ್ ಕೂಡ ಆಗ್ಬಹುದು, why not sir. ಅದಕ್ಕೆ ಏನ್ ಮಾಡ್ತಾನೆ, ನಮ್ಗೆ ಸಪೋರ್ಟ್ ಡ್ರಾ ಮಾಡಿರ್ತೀನಿ. ಯಾವ್ದಪ್ಪ earlier level twenty one thousand level is important support ಅಂತ ಕಾಣ್ತದೆ. ಯಾಕೆ twenty one thousand sir? Market ನೋಡಿ ಸರ್, ಆ ಲೆವೆಲ್ ಅನ್ನ ಬ್ರೇಕ್ ಮಾಡ್ಲಿಕ್ಕೆ ಎಷ್ಟು ಪ್ರಯತ್ನ ಪಟ್ಟಿದ್ದ, ಅದಾದ್ಮೇಲೆ ಏನ್ ಮಾಡಿದೆ, ಕಂಪ್ಲೀಟ್ಲಿ ಗ್ಯಾಪ್ ಅಪ್ ಮಾಡಿ ಹೋಗಿದಾನೆ ಇಲ್ಲಿಂದ. ಸೊ ಮಾರ್ಕೆಟ್ ವಾಪಸ್ಸು ಈ ಲೆವೆಲ್ ಅನ್ನ ಗ್ಯಾಪ್ ಫಿಲ್ಲಿಂಗ್ ಮೆಕ್ಯಾನಿಸಮ್ ಅನ್ನೋ ಆಸೆಯಿಂದ ಬಂದು ಟ್ವೆಂಟಿ ಒನ್ ತೌಸಂಡ್ಗೆ ಆಸ್ಪಾಸು ಮಾರ್ಕೆಟ್ ಕ್ಲೋಸ್ ಆಗ್ಬೋದು, because ನಾಳೆ ಸೈಕಾಲಜಿಕಲ್ ನಂಬರ್ ಪ್ರಕಾರ ಇದು ಕೂಡ ಎಕ್ಸ್ಪೈರಿ ಆಗ್ಬೋದು ಅಂತ ಕಾಣ್ತದೆ. So because of this one twenty one thousand is very important level. Okay, market gap down ಆಗಿ ಎಕ್ಸಾಕ್ಟ್ಲಿ ಓಪನ್ ಆಗಿದೆ ಅಂತ ತಿಳ್ಕೊಟ್ರಿ. ಓಕೆ, ಮಾರ್ಕೆಟ್ ಏನಾಗ್ಬೋದು, ಇಲ್ಲಿ ಸಪೋರ್ಟ್ ತಗೋತಾನೆ, ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಮೇಲ್ಗಡೆ ತೊಗೊಂಡು ಹೋಗ್ತಾನೆ. So at end of the day ಏನ್ ಮಾಡ್ತಾನೆ, ಟ್ವೆಂಟಿ ಒನ್ ತೌಸಂಡ್ ಬಂದು ಕ್ಲೋಸ್ ಕೂಡ ಕೊಡಬಹುದು ಅನ್ನೋ ಚಾನ್ಸಸ್ ಇದೆ. ಓಕೆ, ಈ ರೀತಿಯಾಗಿಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆಗಿದ್ದಾನೆ ಅಂದ್ರೆ ಮಾರ್ಕೆಟ್ ಎಲ್ಲ ಏನಾಗ್ತದೆ, these are sellers. Okay, ವಾಪಸ್ ಅವ್ರಿಗೂ ಕೂಡ ಇಲ್ಲಿ ಇಂಬು ಕೊಟ್ಟಂಗ ಆಗ್ತದೆ. ಲೋವರ್ ಹೈ ಮಾಡಿದ್ರೆ ಏನ್ ಮಾಡ್ತಾನೆ, ನೀವು ಲೋ ಬ್ರೇಕ್ ಆಗಿ ಎಂಟರ್ ಆಗ್ತೀರಿ. ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ಸ್ ಏನ್ ಮಾಡ್ತೀರಿ, twenty thousand nine hundred, twenty thousand eight hundred ಕೂಡ ಮಾಡ್ತೀರಿ. ಅವು ನಮ್ಮ ನೆಕ್ಸ್ಟ್ ಲೆವೆಲ್ ಸ್ವಿಂಗ್ಸ್ ಕೂಡ ಅವೆ. Okay, understand. Gap up discussion ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಫಿಬೋನಸಿ ಯೂಸ್ ಕೂಡ ಮಾಡಿ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ. Fine. So over all position ತಗೊಂಡ್ರೆ ಮೈಟ್ ಬಿ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ನೀವು ಕೆಳಗಡೆ ಬಂದು ಓಕೆ ಸ್ವಲ್ಪ ಪ್ರಾಫಿಟ್ ತಿಂದಂಗೆ ಮಾಡಿ ಕೆಳಗೆ ಮೇಲ್ಗಡೆ ಬರ್ತಾನೆ, ಆಮೇಲೆ ಟೈಮ್ ಪಾಸ್ ಮಾಡಿ ಕೆಳಗಡೆ ಬೀಳೋ ಚಾನ್ಸಸ್ ಹೆವಿ ಇದೆ. So twenty one thousand round number ಇರೋದ್ರಿಂದ ಏನ್ ಮಾಡ್ತಾನೆ, ಮಾರ್ಕೆಟ್ ಮೇಲ್ಗಡೆ ಪುಷ್ ಮಾಡಿಬಿಟ್ಟು ವಾಪಸ್ಸು ಮತ್ತೆ ಇದೇ ಝೋನಿಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ತಾನೆ. So be aware of this one round number. Okay, fine. ನಿಮಗೆ ಇದಾಯ್ತು, ಎಲ್ಲ ಆಯ್ತು. ಆಪ್ಷನ್ ಚೇನ್ ನೋಡಿ ಸರ್, ನಿಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ ಅಂತ ಗೊತ್ತಾಗ್ತದೆ. ಸೊ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡಿದ್ರಿ twenty one thousand, twenty thousand nine hundred, twenty thousand eight hundred are major supports. But as of now put writing ನಲ್ಲಿ ಏನು ಹೆಚ್ಚು ಕಡಿಮೆ ಆಗಿದೆಯೋ ಅನ್ನೋ ತಿಳ್ಕೊಟ್ರಿ. Okay, twenty one thousand three hundred breach ಆದ್ರೆ ಮೊನ್ನೆ ಹೇಳಿದ ಪ್ರಕಾರ ನಿಮಗೆ ಒಂದು ರ್ಯಾಲಿ ಸಿಗ್ಬೋದು ಅಂತ ವಿಚಾರ ಮಾಡಿದ್ವಿ, ಅದಂತೂ ಆಗಿದೆ. Okay, around eighty five lakhs ಅದು ಇದ್ದ ಸೋಮವಾರ ಅಥವಾ ಮಂಗಳವಾರ ಡಿಸ್ಕಷನ್ ಮಾಡಿದ್ವಿ. Okay, so as of now twenty one one fifty ಕೆಳಗಡೆ ಹೋದ್ರೆ twenty one thousand carries highest open interest. Okay, ಎಂಬತ್ನಾಲ್ಕು ಲಕ್ಷ ಜನ. ಸೊ ಇದನ್ನ ಹೋಲ್ಡ್ ಮಾಡ್ತಾರೆ ಅನ್ನೋದು ಹೈಯೆಸ್ಟ್ ಕೆಪಾಸಿಟಿ ಈ ಜನರಿಗಿದೆ ಪುಟ್ ರೈಟರ್ಸ್ ನಲ್ಲಿ, ಅದಕ್ಕೋಸ್ಕರ ಇನ್ನು ಹೋಲ್ಡ್ ಮಾಡಿದ್ದಾರೆ. ಸೊ ಮೇಲ್ಗಡೆ ನೋಡಿದ್ರೆ ಸರ್ ಏನು ಗೊತ್ತಾಗ್ತದೆ ನಿಮಗೆ, ಹೈಯೆಸ್ಟ್ ಓ I ಎಲ್ಲಿ ಕಾಣ್ತದೆ ಅಂದ್ರೆ ಅಟ್ the money ಸಮೀಪ twenty one two hundred number one, twenty one three hundred and twenty one thousand four hundred. So ಎಲ್ಲ ಆಂಗಲ್ ನಲ್ಲಿ ಕಾಲ್ ರೇಟಿಂಗ್ ಚೆನ್ನಾಗಿದೆ. ಆಸ್ ಆಫ್ ನಾವು ಇವನ್ ಟ್ವೆಂಟಿ ಒನ್ ಒನ್ ಫಿಫ್ಟಿಗೆ ಅಟ್ the ಮನಿಗಿಂತ ಸ್ವಲ್ಪ ಒಳಗಡೆ ಬಂದ್ರು ಕೂಡ ಥರ್ಟಿ ಸಿಕ್ಸ್ ಲ್ಯಾಕ್ಸ್ ಇದ್ದಾರೆ, ಇಲ್ಲಿ ಥರ್ಟಿ ಲ್ಯಾಕ್ಸ್ ಇದ್ದಾರೆ. So twenty one one fifty ಕೂಡ ಹೈಯೆಸ್ಟ್ ಕಾಲ್ ರೈಟರ್ಸ್ ಇರೋದ್ರಿಂದ call writers are dominating the market ಅಂತ ಗೊತ್ತಾಗ್ತದೆ.
But at the same time ಇಲ್ಲಿಂದ ಕೂಡ ಇಲ್ಲಿ ಹಿಡಿದ್ರೆ ಪುಟ್ ರೈಟರ್ಸ್ ಕೂಡ ತಮ್ಮ ಪೊಸಿಷನ್ಸ್ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಟ್ the end ಇವ್ರದ್ದು ಇವ್ರದ್ದು ಪ್ರೆಷರ್ ಆದ್ರೆ ನೀವು ಟ್ವೆಂಟಿ ಒನ್ ತೌಸಂಡ್ಗೆ ಮಾರ್ಕೆಟ್ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಆಗಿ ಕಾಣ್ತಾ ಇದೆ. ಸೊ ಓ ಐ ಕೂಡ ಡಿಸ್ಕಷನ್ ಮಾಡಿದ್ರಿ. Open interest open interest analysis video ಕೂಡ ನಿಮಗೆ ಹಾಕಿದ್ದೀನಿ. ಅದನ್ನ ಓದ್ಕೊಳ್ಳಿಕ್ ಬರ್ಲಿಲ್ಲ ಅಂದ್ರೆ ನೀವು ಒಂದು ವಿಡಿಯೋ ನೋಡಿ ನೀವು ಅಲ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಅಪ್ಲೈ ಮಾಡ್ಲಿಕ್ಕೆ ನೋಡ್ತೀರಿ. ನಾಳೆ ಕೂಡ ನಾನು ಏನ್ ಮಾಡ್ತೀನಿ, ನಿಮಗೆ ಲೈವ್ ನಲ್ಲಿ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಓ I ನಲ್ಲಿ ಚೇಂಜಸ್ ಇದ್ರೆ, ಅಕಸ್ಮಾತ್ ನಿಮ್ಗೆ ಯಾವ್ದಾದ್ರು ಪ್ಯಾಟರ್ನ್ ಅಲ್ಲಿ ಚೇಂಜಸ್ ಇದ್ರೆ ನಿಮಗೆ ನಾನು ಅಪ್ಡೇಟ್ ಕೂಡ ಮಾಡ್ತೀನಿ. ಫಿನ್ ನಿಫ್ಟಿ ನೋಡಿ ಸರ್ ಏನಾಗಿದೆ. ಫಿನ್ ನಿಫ್ಟಿ ಕೂಡ ಕಂಪ್ಲೀಟ್ಲಿ ಸೆಲ್ ಔಟ್ ಆಗಿದೆ. ನಾವು ಏನ್ ಡಿಸ್ಕಷನ್ ಮಾಡಿದ್ವಿ ಅದು ಆಲ್ಮೋಸ್ಟ್ ಫ್ರೂಟ್ಫುಲ್ ಕೂಡ ಆಗ್ತದೆ ಅಂತ ತಿಳ್ಕೊಂಡಿದ್ದೀನಿ. Because ನೋಡಿ ಸರ್, ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಇದೊಂದು ಬೌಂಡ್ರಿ ಇದೆ. ಓಕೆ, ಇದೊಂದು ಬೌಂಡ್ರಿ ಇದೆ, ಯಾವ್ದಪ್ಪ twenty one thousand four hundred level. Market ಏನಾದ್ರು twenty one thousand four hundred ಕೆಳಗಡೆ ಹೋದ್ರೆ ನೀವು ಏನ್ ಮಾಡ್ಬೋದು, ಪೊಸಿಷನ್ಸ್ ನ ಕ್ರಿಯೇಟ್ ಮಾಡ್ಬೋದು. ಕ್ವಾಂಟಿಟಿ ಸೈಜ್ ಕೂಡ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಆಸ್ಪಾಸ್ ಮಾಡಬಹುದು ಅಂದಿದೆ. Because because ಇಲ್ಲಿ ಇಮಿಡಿಯೇಟ್ ಸಪೋರ್ಟ್ ಸಿವೆ ಅಂತ ಹೇಳಿದೆ. In case market twenty one five sixty ಮೇಲ್ಗಡೆ ಹೋದ್ರೆ ಚೆನ್ನಾಗಿರೋ ಮೂಮೆಂಟ್ ಸಿಗ್ಬೋದು ಅಂತ ಹೇಳಿದೆ. ಬಟ್ ಮಾರ್ಕೆಟ್ ನಿಮಗೆ ಇಲ್ಲಿ ಕೆಳಗಡೆ ಬ್ರೇಕ್ ಡೌನ್ ಆದ್ಮೇಲೆ ನೋಡಿ ಸರ್, ಪುಲ್ ಬ್ಯಾಕ್ ಕೊಟ್ಟಿದ್ದಾನೆ. ಓಕೆ, ಲೋವರ್ ಹೈ ಆಗಿತ್ತು, ಬ್ರೇಕ್ ಡೌನ್ ಆದ್ಮೇಲೆ ಮಾರ್ಕೆಟ್ ಯಾವ ರೀತಿ ಮಾರ್ಕೆಟ್ಗೆ ಫಾಲ್ ಆಗಿದ್ದಾನೆ ಅಂತೇಳಿ. ಸೊ ಯಾವಾಗಲೂ ನಿಮಗೆ ಒಂದು ಟ್ರೆಂಡಿ ಮಾರ್ಕೆಟ್ ಇದ್ದಾಗ ಲೋವರ್ ಹೈಸ್ ಅಬ್ಸರ್ವ್ ಮಾಡಿದ್ರೆ ಅಂದ್ರೆ ಚೆನ್ನಾಗಿರೋ ಮೂಮೆಂಟ್ ಸಿಗ್ತದೆ. ಸೊ ಸ್ಮಾಲ್ ಸ್ಟಾಪ್ ಲಾಸ್ ಕೂಡ ಸಿಗ್ತದೆ. ನೋಡಿ sir, twenty one three hundred market ಬಂದಿಲ್ಲ, continuously market twenty one one hundred level ಕೂಡ ಹೋಗಿದ್ದಾನೆ Fin Nifty. Okay, as of now ನೋಡಿದ್ರೆ ಇದು ಆಲ್ಮೋಸ್ಟ್ ಈಕ್ವಲ್ ಟು ನಿಫ್ಟಿ ತರಾನೇ ಕಾಣ್ತಾ ಇದೆ. ಓಕೆ, ಇಲ್ಲಿ ಏನ್ ಮಾಡ್ತೀನಿ ನಾನು, ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ಇದು ಪೂರಾ ಬೇರಿಶ್ನೆಸ್ ಕಾಣ್ತಾ ಇದೆ ಇದ್ರೊಳಗಡೆ. Because sellers ಹೆವಿಯಾಗಿ ಆಕ್ಟಿವ್ ಆಗಿ ಕುತ್ಕೊಂಡಿದ್ದಾರೆ. ಇನ್ನೊಂದು ಆಂಗಲ್ ನೋಡಿ ಸರ್, ಆಲ್ರೆಡಿ ಬ್ರೇಕ್ ಡೌನ್ ಆಗಿದ್ದಾನೆ ಕಂಪೇರ್ ಟು BANK NIFTY. ನೋಡಿ ಸರ್ ಎಕ್ಸಾಕ್ಟ್ಲಿ. ಓಕೆ, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿಬಿಟ್ರೆ ರಿಜೆಕ್ಷನ್ ಸಪೋರ್ಟ್ ಸಪೋರ್ಟ್ ಇದೇನಾಯ್ತು, ಬ್ರೇಕ್ ಡೌನ್ ಆಗಿದ್ದಾನೆ. ಈಗ ರೀಟೆಸ್ಟ್ ಮಾಡ್ಬೋದು twenty one thousand two fifty ಆಸ್ಪಾಸ್, ವಾಪಸ್ ಮತ್ತೆ ಮಾರ್ಕೆಟ್ ರೆಸ್ಯೂಮ್ ಆಗ್ಬೋದು. Twenty one twenty one thousand target and twenty thousand seven fifty ಕೂಡ ಟಾರ್ಗೆಟ್ ಆಗಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. ಫೈನ್. ಓಕೆ, ಫಿಫ್ಟೀನ್ ಮಿನಿಟ್ಸ್ ಬರ್ರಿ, ನೀವೇನ್ ಪ್ಲಾನ್ ಹಾಕ್ತೀರಿ ನೋಡ್ಕೊಡ್ರಿ. ಫಿಫ್ಟೀನ್ ಮಿನಿಟ್ಸ್ ನಲ್ಲಂತೂ ಬ್ರೀಚ್ ಆಗಿಬಿಟ್ಟಿದಾನೆ, ನೀವು ಅದಂತೂ ಈಸಿಯಾಗಿ ಕಣ್ಣಿಗೆ ಕಾಣ್ತದೆ because day angle ಅಲ್ಲಿ ಡ್ರಾ ಮಾಡಿಬಿಟ್ಟಿದ್ವಿ. ಓಕೆ, ಮಾರ್ಕೆಟ್ ನಮಗೆ ಸೆಲ್ಲಿಂಗ್ ಲೊಕೇಶನ್ಸ್ ಎಲ್ಲಿ ಸಿಗುತ್ತೆ ಅನ್ನೋದನ್ನ ಫಿಬೋನಸಿ ಯೂಸ್ ಮಾಡ್ಕೊಟ್ರೆ. ರೀಸೆಂಟ್ ಸ್ವಿಂಗ್ ದಿಂದ ನಾನು ಏನ್ ಮಾಡ್ತೀನಿ, ಫಿಬೋನಸಿ ಹಾಕಿ ಚೆಕ್ ಮಾಡ್ತೀನಿ. ಓಕೆ, ಹಾಕಿದ್ರೆ ನನಗೇನು ಗೊತ್ತಾಗ್ತದೆ ಅಂದ್ರೆ ಎಕ್ಸಾಕ್ಟ್ಲಿ ತರ್ಟಿ ಏಟ್ ಪಾಯಿಂಟ್ ಟೂಗೆ ಚೆನ್ನಾಗಿರೋ ಸೆಲ್ಲಿಂಗ್ ಪೊಸಿಷನ್ ಸಿಗ್ತದೆ. Because ನೋಡಿ sir, twenty three point six ಯಾವುದೇ ರೀತಿ ಸಪೋರ್ಟ್ ಇಲ್ಲ, but exactly thirty eight point two ಲೆವೆಲ್ಗೆ ಮಾರ್ಕೆಟ್ ಮೇಲೆ ಬಂದಂಗೆ ಬಂದಂಗೆ ಏನಾಗ್ತದೆ, ರೀಟೆಸ್ಟ್ ವ್ಯಾಲ್ಯೂ ಆಗ್ತದೆ. ರಿಟೆಸ್ಟ್ ಆಗಿ ಮಾಡ್ತದೆ, ಕೆಳಗಡೆ ಹೋಗ್ತಾ ಹೋಗ್ತಾನೆ. So this is the best location twenty one thousand three hundred. ನೀವೇನ್ ಮಾಡ್ತೀರಿ, thirty eight point two sub rejection level ಕೂಡ ಕೊಡ್ತದೆ ಮೇಲ್ಗಡೆಯಿಂದ. ಆಮೇಲೆ ಇದು ಟ್ರೆಂಡ್ ಲೈನ್ ಏನ್ ಬ್ರೇಕ್ ಡೌನ್ ಮಾಡಿದಾನೆ ರೀಟೆಸ್ಟ್ ಕೂಡ ಆಗ್ತದೆ. ನೀವೇನ್ ಮಾಡ್ತೀರಿ, ಇಲ್ಲಿ ಲೋವರ್ ಹೈ ಆದ ಕೂಡಲೇ, ಓಕೆ, ಸೆಲ್ ಔಟ್ ಆದ ಕೂಡಲೇ ನೀವೇನ್ ಮಾಡ್ತೀರಿ, ಇಲ್ಲಿ ಸ್ಮಾಲ್ ಸ್ಟಾಪ್ ಲಾಸ್ ಇಡ್ತೀರಿ, target twenty one one hundred ಮಾಡ್ತೀರಿ, next level twenty one thousand ಮಾಡ್ತೀರಿ.
ಒಂದ್ ಲಾಜಿಕಲ್ ಕಾನ್ಸೆಪ್ಟ್ ಕ್ಲಿಯರ್ ಆಯ್ತು ನಿಮಗೆ. ಓಕೆ, ಮಾರ್ಕೆಟ್ ಈ ಲೆವೆಲ್ಗಳು ಆದ ಅಂತ ಹೇಳಿದ್ಮೇಲೆ ಇದು ಒಂದಾಯ್ತು. Twenty three point six, thirty eight point two, okay, fifty ಪರ್ಸೆಂಟ್ಗೂ market open ಆಗ್ಬೋದು ಗ್ಯಾಪ್ ಅಪ್ ಅಂತೇಳಿ. ಸೊ ಎಲ್ಲಿವರೆಗೂ sir sixty one point eight ಕೂಡ ನಿಮ್ ಸೆಲ್ಲಿಂಗ್ ಚೆನ್ನಾಗಿದೆ ಅಂತ ಕಾಣ್ತಾ ಇದೆ. ಯಾಕೆ ಸರ್ ಗ್ಯಾಪ್ ಅಪ್ ಕೂಡ ಆಗಲಿ ಅಥವಾ ಫ್ಲಾಟ್ ಆಗಿ ಹೋಗ್ಲಿ, ಎಲ್ಲಿವರೆಗೂ ನಿಮಗೆ market twenty one thousand four hundred ಮೇಲೆಗಡೆ ನಿಂತ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಮಾರ್ಕೆಟ್ ಸೆಲ್ಲಿಂಗ್ ಇರುತ್ತೆ. Because even twenty one four ಹಂಡ್ರೆಡ್ಗೆ ಹಲವು ಬಾರಿ ಸಪೋರ್ಟ್ ತಗೊಂಡಿದ್ದ. ಓಕೆ, ನಿನ್ನೆ ಕೂಡ ಸಪೋರ್ಟ್ ತಗೊಂಡಿದ್ದ, ಬಟ್ ಇವತ್ತೇನ್ ಮಾಡಿದ, ಬ್ರೀಚ್ ಮಾಡಿದಾನೆ. ಅದ್ರ ಜೊತೆ ಜೊತೆಗೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಇರೋದ್ರಿಂದ ನೀವು ನಾಳೆ market twenty one four hundred ಬಂದ್ರೆ ಸೆಲ್ಲಿಂಗ್ ಪೊಸಿಷನ್ ತಗೊಳ್ತೀರಿ ಅನ್ನೋದು ಕೂಡ ನೀವು ಮರಿದೇ ನೆನ್ಪಿಟ್ಕೊಳ್ತೀರಿ. ಓಕೆ, ಈಗ ಈ ರೀತಿ ಆಯ್ತು. ಅದೊಂದು ಬೇರೆ ಪ್ರಶ್ನೆ. ಮಾರ್ಕೆಟ್ ನಲ್ಲಿ ಸರ್ ಈಗ ಫ್ಲಾಟ್ ಓಪನ್ ಆಗಿದೆ ಅಂದ್ರೆ sir twenty one two hundred ಇದೆ ಅಥವಾ ಟ್ವೆಂಟಿ ಟೂ ಫಿಫ್ಟಿ ಆದ್ರೆ ಆಬ್ವಿಯಸ್ಲಿ ಸರ್ ನಿಮಗೆ ಮಾರ್ಕೆಟ್ ಒಂದು ಝೋನ್ ಅಲ್ಲಿ ಪ್ರಯತ್ನ ಪಡ್ತಾನೆ. ಆದರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ಸ್ ನೀವು ಡ್ರಾ ಮಾಡಿ ಇಟ್ಕೊಂಡಿರ್ತೀರಿ. ನೋಡಿ ಸರ್, ಇದು ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಇದೆ, ಮಾರ್ಕೆಟ್ ಎಕ್ಸಾಕ್ಟ್ಲಿ ಸಪೋರ್ಟಿಗೆ ಬಂದು ನಿಂತ್ಕೊಂಡಿದ್ದಾನೆ. ಓಕೆ, ಈಗ ಈ ಸಪೋರ್ಟ್ ಅನ್ನ ಹೋಲ್ಡ್ ಮಾಡ್ತಾನೋ ಇಲ್ಲೋದೊಂದು ಎಕ್ಸ್ ಪ್ರಶ್ನೆ ಆಗಿದೆ. ಈಗ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರು twenty one one hundred hold ಮಾಡ್ದ ಅಂದ್ರೆ maximum twenty one three hundred ಬರ್ತಾನೆ. ಅಲ್ಲಿ thirty eight point two percent ಏನದಲ್ಲ ರಿಜೆಕ್ಷನ್ ಫೇಸ್ ಮಾಡ್ತಾನೆ ಆಸ್ ಆಫ್ ನಾವು. ಮತ್ತೆ ಇಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಇರೋದ್ರಿಂದ ರೀಟೆಸ್ಟ್ ಕೂಡ ಆಗ್ತದೆ. ಇಲ್ಲಿ ನಿಮಗೆ ಸೆಲ್ಲಿಂಗ್ ಸಿಗ್ತದೆ ಮತ್ತೆ ವಾಪಸ್ twenty one one hundred. Okay, ಇಲ್ಲ ಸರ್ ಮಾರ್ಕೆಟ್ ಗ್ಯಾಪ್ ಡೌನ್ ಆದ ಅಥವಾ ಬ್ರೇಕ್ ಡೌನ್ ಮಾಡಿದಾನೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ is ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಕೂಡ ಹಂಗೆ ಸರ್, ಇಲ್ಲಿ ಬಾಯ್, ಇಲ್ಲಿ ಬಾಯ್, ಇಲ್ಲಿ ಬಾಯ್, ಮೂರ್ ಸಲ ಬಾಯ್ ಆಗಿದ್ದು ಏಂತ ಈಗ ಕಂಪ್ಲೀಟ್ ಸೆಲ್ ಔಟ್ ಆಗ್ತದೆ. ಲೋವರ್ ಹೈ ಮಾಡ್ತಾನೆ, ಸೆಲ್ ಮಾಡ್ತೀರಿ. ಮಾರ್ಕೆಟ್ಗೆ ನೀವು ಹ್ಯೂಜ್ ರ್ಯಾಲಿ ಕೂಡ ಕೊಡ್ಬೋದು ಟ್ವೆಂಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಕೂಡ. ಫಸ್ಟ್ ಟಾರ್ಗೆಟ್ ಏನ್ ಮಾಡ್ರಿ, twenty thousand nine hundred level ಕೊಡ್ರಿ, because ಇಲ್ಲಿ ಇಮಿಡಿಯೇಟ್ ಸ್ವಿಂಗ್ ಕಾಣ್ತಾ ಇದೆ. Okay fine. So twenty thousand nine hundred ಆದ್ಮೇಲೆ twenty thousand seven hundred target ಕೊಡ್ತೀರಿ. ಓಕೆ, ಗ್ಯಾಪ್ ಅಪ್ ಕೂಡ ಆಗ್ಬೋದು, why not sir. Gap up ಕೂಡ ಅದ ಅಂತ ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ಮೇಲೆ ನಿಂತ್ಕೊಂಡ ಅಂದ್ರೆ there is chance that market ನ ಈ ಲೆವೆಲ್ ನ ವಾಪಸ್ ರೀಕ್ಯಾಪ್ಚರ್ ಮಾಡ್ತಾನೆ. ಸಿಕ್ಸ್ಟಿ ಒನ್ ಪಾಯಿಂಟ್ ಫಿಬೋನಸಿನ್ ಕೂಡ ಇಲ್ಲಿ ಡಿಫೈ ಮಾಡಿದಾನೆ ಅಂತ ತಿಳ್ಕೊಂಡು ನೀವು ಹೈಯರ್ ಲೋ ಮಾಡಿದ್ರೆ twenty one thousand five hundred ವರೆಗೂ ಹೋಗ್ಬೋದು. ಓಕೆ, ಸೊ ಎಲ್ಲ ಆಂಗಲ್ ನಲ್ಲಿ ಕೂಡ ಫಿನ್ ನಿಫ್ಟಿ ಕೂಡ ಡಿಸ್ಕಷನ್ ಮಾಡಿದೀವಿ. ಫೈನ್, ರೇಂಜ್ ಬೌಂಡ್ ಕೂಡ ಆಗ್ಬೋದು ನಾಳೆ, because even Nifty expire ಇದೆ. So be careful. Any changes ಇದ್ರೆ ಏನ್ ಮಾಡ್ತೀನಿ ನಾನು ನಿಮಗೆ ವಾಟ್ಸ್ಆಪ್ ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಅಪ್ಡೇಟ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಇವತ್ತು ಫಂಕ್ಷನ್ ಇತ್ತು, ನಾನು ನೀವು ಯಾವುದೇ ಅಪ್ಡೇಟ್ ಮಾಡಿರಲಿಲ್ಲ. ನಾಳೆ ನಾನು ಲೈವ್ ಆಗಿರ್ತೀನಿ, ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯಾವುದೇ ಕ್ವೆಶನ್ಸ್ ಇದ್ರೆ, ಇನ್ನೂ ಏನಾದರೂ ಇದ್ರೆ, ನಿಮಗೆ ಡೌಟ್ಸ್ ಇದ್ರೆ ಫೋನ್ ಕೂಡ ಮಾಡಿ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೇ ಮಾಡ್ತೀರಿ. Thank you, thank you very much.